ಸರ್, ಇವತ್ತು ಟಿವಿ ನೈನ್ ನೆಟ್ವರ್ಕ್ ಮತ್ತೆ ಶ್ರೀರಾಮ್ ಫೈನಾನ್ಸ್ನಿಂದ ಚಾಲಕರಿಗಾಗಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಮತ್ತೆ ಯೋಗಾಸನ ಇರ್ಬೋದು, ಅವರಿಗೆ ಇನ್ಶೂರೆನ್ಸ್ ಮಾಡಿಸುವಂಥದ್ದಾಗಿರ್ಬೋದು, ಈ ಥರ ಎಲ್ಲವೂ ಕೂಡ ಒಂದೇ ಸೂರಿನಡಿ ಒಂದೇ ಜಾಗದಲ್ಲಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಹೇಗಿತ್ತು ಸರ್? ಹೇಗೆ ಅನ್ನಿಸ್ತು ನಿಮಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ?
ಇವತ್ತಿನ ದಿನ ಈ D D T L Yeshwanthpur lorry truck ಟರ್ಮಿನಲಲ್ಲಿ ಎಲ್ಲ ಡ್ರೈವರ್ಸು ಒಂದು ಕಡೆ ಜೋ ಕೂಡ ಅಂತ ಜಾಗ. ಅವರು ಎಲ್ಲ ದೇಶದ ಕಡೆ ಪ್ರಯಾಣ ಮಾಡ್ತಾರೆ. ಅವರು ಇವು ಬಾಡಿ ಚೆಕಪ್ಪು, Health checkup, ಆರೋಗ್ಯ ಥರ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಸಮಯ ಸಿಗೋದಿಲ್ಲ, ಅವಕಾಶ ಇರೋದಿಲ್ಲ.
ಹೌದು, ಅವಕಾಶ ಇರೋದಿಲ್ಲ.
ನಮ್ಮ ಟಿ ವಿ ನೈನ್ ನೆಟ್ವರ್ಕ್ ಆಗಲಿ, ನಮ್ಮ Shriram finance ಆಗಲಿ, ಇವತ್ತು ಭಾಳ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವರಿಗೆ I checkup ಆಗಲಿ, Health checkup ಆಗಲಿ, ಮತ್ತು ಇನ್ಶೂರೆನ್ಸ್ ಮಾಡಿಸಿರೋದು, ಮತ್ತು ಯೋಗ, ಮತ್ತು ಅವರಿಗೆ ಇನ್ನೂ ತುಂಬ ತುಂಬ ಚೆಕಪ್ಗಳು ತುಂಬ ಅನಿವಾರ್ಯ ಎಲ್ಲ ಮಾಡಿಸ್ತಾ ಕಾರ್ಯಕ್ರಮ ನಡೀತಾನೇ ಇದೆ.
ಇನ್ಶೂರೆನ್ಸ್ ಮಾಡಿಸೋದು, ಯೋಗ,
ಸುಮಾರು ಡ್ರೈವರ್ಸ್ ಬಂದ್ಬಿಟ್ಟು ಇಲ್ಲಿ ಅದನ್ನು ಉಪಯೋಗ ಪಡ್ಕೊಳ್ಳೋ ಇಲ್ಲ, ತುಂಬ ಚೆನ್ನಾಗಿದೆ ಸರ್, ತುಂಬ ಎಲ್ಲ ಉಪಯೋಗ.
ತಾವು ಕೂಡ ಭಾಗಿಯಾಗಿದ್ರಿ. ಹೇಗೆ ಅನ್ನಿಸ್ತು ಸರ್ ಈ ಕಾರ್ಯಕ್ರಮ?
ಯಾಕಂತ ಹೇಳಿದ್ರೆ ಡ್ರೈವರ್ ಎಲ್ಲ ಒಂದು ಕಡೆ ಕೂಡಿದಾರಲ್ಲ, ಅದು ತುಂಬ ಒಂದು ಅರ್ಥಪೂರ್ವವಾಗಿ ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ನಮ್ಮ ಟಿ ವಿ ನೈನು ಮತ್ತು ನಮ್ಮ ಶ್ರೀರಾಮ್ ಅವರು, ಶ್ರೀರಾಮ್ ಫೈನಾನ್ಸ್ನವರು.
ಹೌದು
ಖಂಡಿತಾಗಿ ನಮ್ಮ ಡ್ರೈವರ್ಗೆ ಒಳ್ಳೆ ಹೆಲ್ಪ್ಫುಲ್ ಆಗಿದೆ ಸರ್. ಖಂಡಿತಾಗಿ ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಟಿ ವಿ ನೈನ್ಗೆ ಮತ್ತು ನಮ್ಮ ಶ್ರೀರಾಮ್ ಫೈನಾನ್ಸ್ಗೆ ಒಂದು ದವಿನ ಅಭಿನಂದನೆ ತಿಳಿಸ್ತೀನಿ ಸರ್.
ಸರ್, ಇವತ್ತು ಟಿವಿ ನೈನ್ ನೆಟ್ವರ್ಕ್ ಮತ್ತೆ ಶ್ರೀರಾಮ್ ಫೈನಾನ್ಸ್ನಿಂದ ಚಾಲಕರಿಗಾಗಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಇರ್ಬೋದು, ಮತ್ತೆ ಯೋಗಾಸನ ಇರ್ಬೋದು, ಅವರಿಗೆ ಇನ್ಶೂರೆನ್ಸ್ ಮಾಡಿಸುವಂಥದ್ದಾಗಿರ್ಬೋದು, ಈ ಥರ ಎಲ್ಲವೂ ಕೂಡ ಒಂದೇ ಸೂರಿನಡಿ ಒಂದೇ ಜಾಗದಲ್ಲಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಹೇಗಿತ್ತು ಸರ್? ಹೇಗೆ ಅನ್ನಿಸ್ತು ನಿಮಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ?
ಇವತ್ತಿನ ದಿನ ಈ D D T L Yeshwanthpur lorry truck ಟರ್ಮಿನಲಲ್ಲಿ ಎಲ್ಲ ಡ್ರೈವರ್ಸು ಒಂದು ಕಡೆ ಜೋ ಕೂಡ ಅಂತ ಜಾಗ. ಅವರು ಎಲ್ಲ ದೇಶದ ಕಡೆ ಪ್ರಯಾಣ ಮಾಡ್ತಾರೆ. ಅವರು ಇವು ಬಾಡಿ ಚೆಕಪ್ಪು, Health checkup, ಆರೋಗ್ಯ ಥರ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಸಮಯ ಸಿಗೋದಿಲ್ಲ, ಅವಕಾಶ ಇರೋದಿಲ್ಲ.
ಹೌದು, ಅವಕಾಶ ಇರೋದಿಲ್ಲ.
ನಮ್ಮ ಟಿ ವಿ ನೈನ್ ನೆಟ್ವರ್ಕ್ ಆಗಲಿ, ನಮ್ಮ Shriram finance ಆಗಲಿ, ಇವತ್ತು ಭಾಳ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವರಿಗೆ I checkup ಆಗಲಿ, Health checkup ಆಗಲಿ, ಮತ್ತು ಇನ್ಶೂರೆನ್ಸ್ ಮಾಡಿಸಿರೋದು, ಮತ್ತು ಯೋಗ, ಮತ್ತು ಅವರಿಗೆ ಇನ್ನೂ ತುಂಬ ತುಂಬ ಚೆಕಪ್ಗಳು ತುಂಬ ಅನಿವಾರ್ಯ ಎಲ್ಲ ಮಾಡಿಸ್ತಾ ಕಾರ್ಯಕ್ರಮ ನಡೀತಾನೇ ಇದೆ.
ಇನ್ಶೂರೆನ್ಸ್ ಮಾಡಿಸೋದು, ಯೋಗ,
ಸುಮಾರು ಡ್ರೈವರ್ಸ್ ಬಂದ್ಬಿಟ್ಟು ಇಲ್ಲಿ ಅದನ್ನು ಉಪಯೋಗ ಪಡ್ಕೊಳ್ಳೋ ಇಲ್ಲ, ತುಂಬ ಚೆನ್ನಾಗಿದೆ ಸರ್, ತುಂಬ ಎಲ್ಲ ಉಪಯೋಗ.
ತಾವು ಕೂಡ ಭಾಗಿಯಾಗಿದ್ರಿ. ಹೇಗೆ ಅನ್ನಿಸ್ತು ಸರ್ ಈ ಕಾರ್ಯಕ್ರಮ?
ಯಾಕಂತ ಹೇಳಿದ್ರೆ ಡ್ರೈವರ್ ಎಲ್ಲ ಒಂದು ಕಡೆ ಕೂಡಿದಾರಲ್ಲ, ಅದು ತುಂಬ ಒಂದು ಅರ್ಥಪೂರ್ವವಾಗಿ ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ನಮ್ಮ ಟಿ ವಿ ನೈನು ಮತ್ತು ನಮ್ಮ ಶ್ರೀರಾಮ್ ಅವರು, ಶ್ರೀರಾಮ್ ಫೈನಾನ್ಸ್ನವರು.
ಹೌದು.
ಖಂಡಿತಾಗಿ ನಮ್ಮ ಡ್ರೈವರ್ಗೆ ಒಳ್ಳೆ ಹೆಲ್ಪ್ಫುಲ್ ಆಗಿದೆ ಸರ್. ಖಂಡಿತಾಗಿ ನಮ್ಮ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಟಿ ವಿ ನೈನ್ಗೆ ಮತ್ತು ನಮ್ಮ ಶ್ರೀರಾಮ್ ಫೈನಾನ್ಸ್ಗೆ ಒಂದು ದವಿನ ಅಭಿನಂದನೆ ತಿಳಿಸ್ತೀನಿ ಸರ್.